ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇವತ್ತು ಮುಂಬೈ special, ಬೆಳಗಾವಿ special, Kolhapur special ಯಾವ್ದು ಬೇಕಂದ್ರೂ ಹೇಳ್ಬೋದು. ಇದು ಅದ್ರ ಸ್ಪೆಷಲ್ ಆಗಿರುವಂಥ ಮಿಸಾಳ್ ಪಾವ್ ಮಾಡೋದನ್ನು ನೋಡೋಣ. ಅದಕ್ಕೆ ಮಡ್ಕೆ ಕಾಳನ್ನು ನೆನೆಸ್ಬಿಟ್ಟು ನಾನು ಮೊಳಕೆ ಕಟ್ಟಿದ್ದೆ ಅದನ್ನು. ಇವಾಗ ನೋಡಿ, ಅದನ್ನು ಬೇಯಿಸ್ಕೊಳ್ಳೋಣ. ಸ್ವಲ್ಪ ಮೊದಲು ಉಪ್ಪು ಅರಿಶಿನ ಹಾಕಿ ಬೇಯಿಸ್ಕೊಂಬಿಡೋಣ ಮೊದಲು. ಆಮೇಲೆ ಅದಕ್ಕೆ ಸ್ವಲ್ಪ ಮಸಾಲೆ ಹುರ್ಕೊಳ್ಳೋಣ. ನೀವು ಯಾರಾದರೂ ಫಸ್ಟ್ ಟೈಮ್ ವಿಡಿಯೋ ಮಾಡ್ತಾಯಿದ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ ಪ್ಲೀಸ್. ಹಾಗೆ ಒಂದು ಬೆಲ್ ಐಕಾನ್ ಒತ್ತಿ. ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮ್ಗೆ ಮೊದಲು ಬಂದು ತಲುಪುತ್ತೆ, ನೋಟಿಫಿಕೇಷನ್ ಎಲ್ಲ ಮೊದಲೇ ಬರುತ್ತೆ ನಿಮಗೆ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ತಪ್ಪಿದರೆ ಕಮೆಂಟ್ ಮಾಡಿ, ಪರವಾಗಿಲ್ಲ. ಯಾವ್ದು ಬೇಕು ಏನು ಬೇಕಂದ್ರೂ ಕಮೆಂಟ್ ಮಾಡಿ. ಮೊದಲು ಒಂದು ಸ್ವಲ್ಪ ಒಣ ಕೊಬ್ಬರಿ ಹುರ್ಕೊಂಡು ತೊಗೊಂಬಿಡೋಣ. ಆಮೇಲೆ ಚಿಕ್ಕದೊಂದು ಈರುಳ್ಳಿ, ನಾವು ಇಬ್ಬರೇ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ಚೆನ್ನಾಗಿದ್ದು ಫ್ರೈ ಆದಮೇಲೆ ಟೊಮೆಟೊ ಹಾಕ್ಕೊಂಡು ಹುರ್ಕೊಳ್ಳೋಣ. ಎಲ್ಲ ಫುಲ್ ಮೆತ್ತಗಾದ್ಮೇಲೆ ಇದಕ್ಕೆ ಸ್ವಲ್ಪ ಇದರಲ್ಲೇ ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ ಅದನ್ನು ಹಾಕಿ ಹುರ್ಕೊಂಬಿಡೋಣ. ಇದಕ್ಕೆ ಹಾಕೋ ಮಸಾಲೆ ಇದನ್ನೇ ಸ್ಪೆಷಲ್. ನೆಕ್ಸ್ಟ್ ಬರುತ್ತೆ ನೋಡಿ, ಏನು ಸೀಕ್ರೆಟ್ ಅಂತ ಹೇಳ್ತೀನಿ ಅದನ್ನು. ಅದನ್ನು ಹಾಕಿದ್ರೇ ಇದಕ್ಕೆ ಟೇಸ್ಟ್ ಬರೋದು, ಅಷ್ಟು ರುಚಿ ಇರುತ್ತೆ ಅದು. ಹಾಗೆ ನೋಡಿ, ಈಗ ಅದನ್ನು ಹುರ್ಕೊಂಡಿರೋಂಥ ಮಸಾಲೆ ಎಲ್ಲ ಹಾಕಿ ರುಬ್ಕೊಂಬಿಡೋಣ. ಈರುಳ್ಳಿ, ಟೊಮೆಟೊ, ಒಣ ಕೊಬ್ಬರಿ ಅಲ್ಲೆಲ್ಲ ತುಂಬ ಸ್ಪೆಷಲ್ ಇದು. ನಾವು ಬೆಳಗಾವಿಗೆ ಹೋಗಿರ್ತೀವಿ, ಅಲ್ಲೆಲ್ಲ ನಮ್ಮ ಮಗಳು ಮಾಡಿ ತಿನ್ಸಿರ್ತಾಳೆ, ಆಮೇಲೆ ಹೊರಗಡೆನೂ ಕರ್ಕೊಂಡು ಹೋಗಿರ್ತಾರೆ. ಇದಕ್ಕೆ ಸ್ವಲ್ಪ ಏಲಕ್ಕಿ, ಲವಂಗ, ಚಕ್ಕೆ, ಸ್ವಲ್ಪ ಒಂದು ಪಲಾವ್ ಎಲೆ ಅಷ್ಟು ಹಾಕಿದರೆ ಸಾಕು. ಅದೆಲ್ಲ ಚೆನ್ನಾಗಿದ್ದಾದಮೇಲೆ ಇದು ರುಬ್ಕೊಂಡಿರೋಂಥದ್ದು ಹಾಕಿಬಿಡೋಣ. ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಬೇಕದು. ಈ ಥರ ಎಲ್ಲ ಎಣ್ಣೆ ಎಲ್ಲ ಬಿಟ್ಕೋಬೇಕದು, ಅಷ್ಟು ನೀಟಾಗಿ ಬೇಯಿಸ್ಕೋಬೇಕು ಅದನ್ನು. ಆಮೇಲೆ ನೋಡಿ, ಇದೇ ಮಸಾಲೆ ಖಾರ ಪುಡಿ ಸ್ಪೆಷಲ್. ಅಲ್ಲಿ ನಮ್ಮ ಉತ್ತರ ಕರ್ನಾಟಕದ ಮಸಾಲೆ ಖಾರ ಪುಡಿ ಆದ್ರೇ ತುಂಬ ಚೆನ್ನಾಗಿರುತ್ತೆ ಇದಕ್ಕೆ. ನೋಡಿ, ಎಷ್ಟು ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಕೊತ. ನಾನು ಎಣ್ಣೆ ಜಾಸ್ತಿನೂ ಹಾಕಿಲ್ಲ, ಅವರೆಲ್ಲ ಜಾಸ್ತಿ ಹಾಕಿರ್ತಾರೆ, ನಾನು ಅಷ್ಟೊಂದು ಹಾಕಿಲ್ಲ, ಕಡಿಮೆನೇ ಹಾಕಿರೋದು. ಅದು ಒಣ ಕೊಬ್ಬರಿದು ಎಣ್ಣೆ ಬಿಡುತ್ತಲ್ವ, ಹಾಗಾಗಿ ಸ್ವಲ್ಪ ರುಬ್ಬಿದ್ದು ಹಾಕಿದ ಮೇಲೆ ಎಣ್ಣೆ ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿನೇ ಬಿಡುತ್ತದು. ಅದಕ್ಕೆ ನಾನು ಕಡಿಮೆನೇ ಹಾಕಿದ್ದೀನಿ, ಜಾಸ್ತಿ ಏನು ಹಾಕಿಲ್ಲ. ಅಲ್ಲೆಲ್ಲ ಸ್ವಲ್ಪ ಜಾಸ್ತಿ ಹಾಕಿ ಮಾಡಿರ್ತಾರೆ, ಪರವಾಗಿಲ್ಲ, ಖಾರ ಇರುತ್ತೆ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಹಾಕೇ ಮಾಡಿರ್ತಾರೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮಾಡ್ಕೋಬೋದು. ಈಗ ನೋಡಿ, ಅದಕ್ಕೆ ನಮಗೆ ಅದನ್ನ ಮಡಿಕೆ ಕಾಳನ್ನು ಬೆಂದಿರೋದನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೋದು. ಅಲ್ಲೆಲ್ಲ ಮತ್ತೆ ಸಪ್ರೇಟ್ ಒಂದು ಬೌಲಲ್ಲಿ ಅದನ್ನು ಮೇಲಿಂದು ತಿಳಿ ಕೊಟ್ಟಿರ್ತಾರೆ, ಚೆನ್ನಾಗಿರುತ್ತೆ ಅದು ಅಂಥೇಳಿ. ನೋಡಿ, ಚೆನ್ನಾಗಿ ಬೇಯ್ತಾ ಇದೆ ಅದು. ಕಾಳು ಬೆಂದಿದೆ ಅಲ್ವಾ, ಜಾಸ್ತಿ ಇದನ್ನು ಬೇಯೋದೇನು ಬೇಡ, ಆದ್ರೂ ಅದೆಲ್ಲ ಮಸಾಲೆ ಹೊಂದ್ಕೊಳ್ಳುವಷ್ಟಂತೂ ಬೇಯಲೇಬೇಕು. ಒಂದ್ಸಲ ಟೇಸ್ಟ್ ನೋಡೋಣ ಹೆಂಗಿರುತ್ತೆ ಅಂತ. ತುಂಬ ಚೆನ್ನಾಗಾಗಿತ್ತು.
ನಮ್ಮ ಯಜಮಾನ್ರು ಅಂದರು, ಬೆಳಗಾಂನವ್ರಿಗಿಂತಲೂ ನೀನೇ ಚೆನ್ನಾಗಿ ಮಾಡಿದ್ಯಾ ಅಂತಲೂ ಹೇಳಿದರು. ತುಂಬ ಚೆನ್ನಾಗಿಯೂ ಆಗಿತ್ತು ಕೂಡ. ನೋಡಿ, ಈ ಥರ ಇದು ಕಾಳನ್ನು ಮೊದಲು ಒಂದು ಬೌಲಲ್ಲಿ ಹಾಕ್ಕೊಂಬಿಡೋಣ. ಅದು ಅಲ್ಲಿ ಕೊಡೋ ಆ ಥರ ಕೊಡೋ ಸ್ಪೆಷಲ್ಲೇ ಆ ಥರ ಅಲ್ಲಿ. ಅದನ್ನ ಒಂದು ಬೌಲಲ್ಲಿ ಹಾಕ್ಕೋಬೇಕು. ಮತ್ತು ಅದನ್ನು ರಸನೂ ಒಂದು ಬೌಲಲ್ಲಿ ಹಾಕ್ಕೊಂಡು ನೋಡಿ, ಒಂದು ಸ್ವಲ್ಪ ಮೇಲಿಂದ ರಸ ಒಂದು ಬೌಲಲ್ಲಿ, ಅಲ್ಲೆಲ್ಲಿ ಒಂದು ಜಗ್ಗಲ್ಲೇ ಇಟ್ಬಿಟ್ಟಿರ್ತಾರೆ ಅದನ್ನು ಹೋಟ್ಲ್ ಕಡೆಗೆ ಹೋದ್ರೆ ಹೊರಗಡೆ ಬೆಳಗಾಂನಲ್ಲಿ. ಅದಕ್ಕೆ ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ಳೋಣ. ಅಂದರೆ ಕಾಳು ಹಾಕ್ಕೊಂಡಿರ್ತೀವಲ್ಲ, ಅದ್ರ ಮೇಲೆ ಈರುಳ್ಳಿ ಹಾಕ್ಕೋಬೇಕು. ಹಾಗೆ ಸ್ವಲ್ಪ ಸೇವ್ ಖಾರ ಏನಂತೀರ ನೀವು, ಡಾಣಿ ಸೇವ್ ಖಾರ ಅದನ್ನು ಹಾಕ್ಕೋಬೇಕು. ಬೇಕು ಅಂದ್ರೆ ನಿಂಬೆಹಣ್ಣು ಹಿಂಡ್ಕೋಬೋದು, ಬೇಡ ಅಂದವ್ರು ಹಾಗೆ ತಿನ್ಬೋದು. ಅದು ಮತ್ತು ಕೊತ್ತಂಬರಿ ಹಾಕ್ಕೋಬೇಕು. ಕೊತ್ತಂಬರಿ ಅಂತೂ ಇರಲೇಬೇಕು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಪಾವ್ ಭಾಜಿ ರೆಡಿಯಾಗಿದೆ. ನೋಡಿದ್ದಕ್ಕೆ ಧನ್ಯವಾದಗಳು. ನೀವು ಮಾಡ್ಕೊಂಡು ತಿಂದು ಕಮೆಂಟ್ ಮಾಡಿ.